ಮೊನ್ನೆ ಹೇಳಿದೆ ನಳ ದಮಯಂತಿ ಕಥೆಯ ಏನಿದೆ ಅದು ಕಾದಂಬರಿಯಾಗಿ ಪರಿವರ್ತನೆ ಹೊಂದಿರೋದು, ಆನಂದ ನೀಲಕಂಠನ್ ಅನ್ನೋರು ಬರೆದಿರೋದು. ಅದರಲ್ಲಿ ಏನಿದೆ, ಒಂದೆರಡು ಮೂರು ವಿಷಯಗಳು ನನಗೆ ಸ್ಟ್ರಕ್ ಆಗಿದೆ. ಒಂದನೇದ್ದು ಜಾತಿ ಪದ್ಧತಿ. ಅವರು ಹೇಳೋ ಪ್ರಕಾರ ನಳ ಕೆಳಜಾತಿಗೆ ಸೇರಿದ್ದ, ದಮಯಂತಿ ಉಚ್ಚ ಜಾತಿಗೆ ಸೇರಿದ್ದಳು, ಕ್ಷತ್ರಿಯರು ಉಚ್ಚರು. ನಳ ನಿಷಧ ರಾಜ್ಯದ ರಾಜದ ರಾಜನಾಗಿದ್ದ, ನಿಷಧ ರಾಜ್ಯವೇ ಕೆಳಜಾತಿಯವರ ರಾಜ್ಯ ಆಗಿತ್ತು ಅನ್ನುವಂಥ ಒಂದು ವಿಚಾರವನ್ನು ಬರೆದಿದ್ದಾರೆ. ಇವರ ನಡುವಿನ ಒಂದು ಪ್ರೇಮ, ಟ್ರೂ ಲವ್ ಅಂತ ಬರೀತಾರೆ, ನಿಜವಾದ ಪ್ರೇಮ ಕತೆ ಅದು. ಅದನ್ನು ಈ ಬ್ರಹ್ಮಲೋಕದಲ್ಲಿ ಒಂದು ಹೇಮಂಗ ಅನ್ನುವಂಥ ಒಂದು ಬಂಗಾರದ ಹಂಸ ಪಕ್ಷಿ ಅದನ್ನು ಕುದುರಿಸ್ತದೆ ಅನ್ನುವಂಥದ್ದು. ಆನಂತರ ಅವರು ಮದುವೆಯನ್ನು ಆಗ್ತಾರೆ. ಆ ಕತೆ ಮತ್ತೆ ನಾನು ಹೇಳಬೇಕಾಗಿಲ್ಲ. ಒಂದು ಇದರಲ್ಲಿ ಏನಿದೆ ಅಂದರೆ ಕರ್ಮ ಸಿದ್ಧಾಂತ. ಕರ್ಮ ಅಂದರೆ ಏನು? ನಾವು ಮಾಡಿದ ಕರ್ಮವನ್ನು ನಾವೇ ಅನುಭವಿಸಬೇಕು. ಸತ್ಕರ್ಮ ಸತ್ಫಲ, ದುಷ್ಕರ್ಮ ದುಷ್ಫಲ. ಕರ್ಮ ಇಲ್ಲ, ಯಾವುದೋ ರಿಸಲ್ಟ್ ಇಲ್ಲ. ಭಗವದ್ಗೀತೆಗಳಿಗಿರೋದು ಹೇಳಿರೋದು, ಕೃಷ್ಣ ಹೇಳಿರೋದು ಅದನ್ನೇ, ನಿಷ್ಕಾಮ ಕರ್ಮ ಅನ್ನೋದೊಂದು. ಕಾಮದ ಪ್ರತಿಫ ಪ್ರತಿಫಲದ ಅಪೇಕ್ಷೆವಿಲ್ಲದೆ ಕರ್ಮ ಮಾಡಬೇಕು ಅನ್ನೋದು ಒಂದು, ಇದು ಒಂದು ಕರ್ಮ ಸಿದ್ಧಾಂತ. ಇದು ಈ ಜನ್ಮದಲ್ಲಿ ನಾವು ಮಾಡಿದ ಕರ್ಮಗಳನ್ನು ನಾವೇ ಅನುಭವಿಸಬೇಕು. ಇದ್ರ ಜೊತೆಗೆ ಇನ್ನೂ ಒಂದು ಬೇರೆ ಕಡೆ ಓದಿದ ಪ್ರಕಾರ ಪೂರ್ವಜನ್ಮದ ಕರ್ಮಗಳು ನಮ್ಮನ್ನು ಬೆನ್ನು ಹತ್ತಿರುತ್ತೆ ಅನ್ನೋದು ಒಂದು ವಿಚಾರ. ಅದಲ್ಲದೆ ಇನ್ನೊಂದು ಏನಿದೆ ಅಂದರೆ ಸಿದ್ಧಾಂತ ದೈವವಾದ, ಹಣೆ ಬರಹ, ಪ್ರೀಡೆಸ್ಟಿನೇಷನ್ ಥಿಯರಿ ಅಂತೀವಿ ನಾವು ಅದಕ್ಕೆ. ನಾವು ಹುಟ್ಟುವಾಗಲೇ ನಮ್ಮ ಜೀವನದಲ್ಲಿ ಏನಾಗಬೇಕು ಅನ್ನೋದನ್ನು ಮೊದಲೇ ನಿರ್ಧರಿಸಿರುತ್ತಾರೆ. ದೈವ ಎಲ್ಲವನ್ನು ನೋಡಿಕೊಂಡು ಹೋಗ್ತದೆ. ವಿಧಿ ಅದರ ಒಂದು ಏನು ಒಂದು ಇಚ್ಛೆ ಇರ್ತದೆ, ಆ ಇಚ್ಛೆ ಪ್ರಕಾರ ನಮ್ಮ ಜೀವನದಲ್ಲಿ ಅದು ತನ್ನ ಆಟವನ್ನು, ಲೀಲೆಯನ್ನು ಆಡ್ತದೆ, ನಮಗೆ ಕಷ್ಟಗಳನ್ನು ಕೊಡ್ತದೆ ಅನ್ನುವಂಥದ್ದು ಒಂದು. ಮೂರನೇದ್ದು ಭಾಗದಲ್ಲಿ, ಕೊನೆಯ ಭಾಗದಲ್ಲಿ ನನಗೆ ಸ್ಟ್ರೈಕ್ ಆದಿರೋದು ಚರ್ವಾಕವಾದ.
ಭೋಗವಾದ, ಈಟ್ ಡ್ರಿಂಕ್ ಆ್ಯಂಡ್ ಎಂಜಾಯ್, ಖಾನಾ ಪೀನಾ ಮಜಾ ಉಡಾನಾ. ಇದು ಏನಿದೆ, ಋತುಪರ್ಣನ ರಾಜ್ಯದಲ್ಲಿ ಋತುಪರ್ಣ ರಾಜ ಏನಿರ್ತಾನೆ ಅವನು ಭೋಗವಾದವನ್ನು ಪ್ರತಿನಿಧಿಸ್ತಾನೆ. ಆದ್ದರಿಂದ ಈ ಮೂರು ವಾದಗಳು ಅಥವಾ ಮೂರು ಜೀವನ ದರ್ಶನಗಳು ಅಲ್ಲಿ ಆನಂದ ನೀಲಕಂಠವರ ಪುಸ್ತಕದಲ್ಲಿ ಬಂದಿರುತ್ತವೆ.